ನಮಸ್ಕಾರ ಎಲ್ಲರಿಗೂ, welcome to my channel Kendad Creations. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನಿವತ್ತು ವಿಶ್ವಗುರು ಬಸವಣ್ಣನವರು ಐಕ್ಯವಾದ ಸ್ಥಳವಾದಂಥ ಕೂಡಲ ಸಂಗಮದಲ್ಲಿದ್ದೇನೆ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ kudala sangama deva. Kudala Sangama Deva.
ಈ ಐತಿಹಾಸಿಕ ಧಾರ್ಮಿಕ ಕ್ಷೇತ್ರವಾದ ಕೂಡಲ ಸಂಗಮ ಇರುವುದು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲಿ. ವಿಶ್ವಗುರು ಬಸವಣ್ಣನವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಮಾರ್ಗದರ್ಶನ ಮತ್ತು ಶಿಕ್ಷಣವನ್ನು ಈ ಕ್ಷೇತ್ರದಲ್ಲೇ ಪಡೆದಿದ್ದಾರೆ. ನೂರು ವರ್ಷಗಳ ಇತಿಹಾಸವಿದೆ. ಇಲ್ಲಿ ಘಟಪ್ರಭಾ ಮತ್ತು ಕೃಷ್ಣಾ ನದಿ ಕೂಡಿ ಸಂಗಮವಾಗುವುದರಿಂದ ಈ ಕ್ಷೇತ್ರಕ್ಕೆ ಕೂಡಲ ಸಂಗಮ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಇವಾಗ ನನ್ನ ಹಿಂದುಗಡೆ ಕಾಣಿಸ್ತಾ ಇರುವುದು ಕೂಡಲ ಸಂಗಮನಾಥನ ದೇವಸ್ಥಾನ, ಬಸವಣ್ಣನವರ ಆರಾಧ್ಯ ದೈವ. ಈ ಕೂಡಲ ಸಂಗಮ ಕ್ಷೇತ್ರದ ಪ್ರಮುಖ ಆಕರ್ಷಣೆ ಎಂದರೆ ಸಂಗಮನಾಥನ ದೇವಸ್ಥಾನ. ಈ ದೇವಸ್ಥಾನವು ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಈ ದೇವಸ್ಥಾನವು ದರ್ಶನಾರ್ಥಿಗಳಿಗೆ ಪವಿತ್ರ ತೀರ್ಥಯಾತ್ರೆ ಸ್ಥಳವಾಗಿದೆ. ಇಲ್ಲಿಯ ಆರಾಧ್ಯ ದೇವರು ಶಿವನ ರೂಪದಲ್ಲಿ ಸಂಗಮೇಶ್ವರನಾಗಿ ಪೂಜಿಸಲ್ಪಡುತ್ತಾರೆ.
ಇವನಾರವ ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಮನೆಯ ಮಗನೆಂದೆಣಿಸಯ್ಯ.
ಸಂಗಮನಾಥನ ದೇವಸ್ಥಾನದ ಎದುರುಗಡೆ ಇರುವುದೇ ಬಸವಣ್ಣನವರ ಐಕ್ಯ ಮಂಟಪ. ಬಸವಣ್ಣನವರ ಐಕ್ಯ ಮಂಟಪವು ಕೆಳಮಹಡಿಯಲ್ಲಿದೆ. ಸುಮಾರು ನೂರೈವತ್ತು ಮೆಟ್ಟಿಲುಗಳನ್ನು ಇಳಿದುಕೊಂಡು ಹೋಗಿ ಕೆಳಮಹಡಿಯಲ್ಲಿ ಬಸವಣ್ಣನವರ ಐಕ್ಯ ಮಂಟಪದ ದರ್ಶನವನ್ನು ಮಾಡಬೇಕು.
ಕಲ್ಲ ನಾಗರ ಕಂಡೊಡೆ ಹಾಲ ನೆರೆ ಎಂಬರು, ದಿಟದ ನಾಗರ ಕಂಡೊಡೆ ಕೊಲ್ಲೆಂಬರಯ್ಯ. ಒಂಬ ಜಂಗಮ ಬಂದೊಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋಣವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ, ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಕಲ್ಲ ನಾಗರ ಕಂಡೊಡೆ ಹಾಲು ನೆರೆ ಎಂಬರು, ದಿಟದ ನಾಗರ ಕಂಡೊಡೆ ಕೊಲ್ಲೆಂಬರಯ್ಯ.
ಬಸವಣ್ಣನವರು ಹನ್ನೆರಡನೇ ಶತಮಾನದ ಮಹಾನ್ ತತ್ವಜ್ಞಾನಿ ಮತ್ತು ಸಮಾಜ ಸುಧಾರಕರಾಗಿದ್ದರು. ಅವರು ಜಾತಿ, ಧರ್ಮ ಮತ್ತು ಲಿಂಗಗಳ ಆಧಾರಿತ ಭೇದ ಭಾವಗಳನ್ನು ತಿರಸ್ಕರಿಸಿ ಕಾಯಕವೇ ಕೈಲಾಸ ಎಂಬ ತತ್ವದ ಮೂಲಕ ಕೆಲಸವೇ ಪರಮಧರ್ಮ ಎಂಬ ಸಂದೇಶವನ್ನು ಸಾರಿದರು. ಬಸವಣ್ಣನವರು ವಚನ ಸಾಹಿತ್ಯ ಮೂಲಕ ತಮ್ಮ ತತ್ವಗಳನ್ನು ಪ್ರತಿಪಾದಿಸಿ ಸಮಾನತೆ, ಸತ್ಯ ಮತ್ತು ಸಾಮಾಜಿಕ ನ್ಯಾಯವನ್ನು ಬೋಧಿಸಿದರು. ಅವರು ತಮ್ಮ ವಚನಗಳಲ್ಲಿ ಕೂಡಲ ಸಂಗಮನಾಥನನ್ನು ಅಂಕಿತ ನಾಮವನ್ನಾಗಿ ಮಾಡಿಕೊಂಡಿದ್ದರು. ಇಂತಹ ದಾರ್ಶನಿಕರು ಹುಟ್ಟಿದಂಥ ನಾಡಲ್ಲಿ ನಾವು ಹುಟ್ಟಿರುವುದು ನಮ್ಮ ಪೂರ್ವ.
ಬಸವತತ್ವ ಪ್ರತಿಪಾದಕರು ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದು ಹೀಗೆ.
ನಾನು ಶಿವಯೋಗಿ ರಾಮಣ್ಣ ಹೋಗಾರ್, ಆ, ಇಂಡಿ ತಾಲೂಕು ಹಿರೇರೂಗಿ ಗ್ರಾಮ. ಇಲ್ಲಿ ಇವತ್ತಿನ ದಿನ ನಾವು ಕೂಡಲ ಸಂಗಮಕ್ಕ ನಮ್ಮ ಆ, ಸ್ನೇಹಿತರೊಂದಿಗೆ ನಾವು ದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯನ್ನ ಉಂಟು ಮಾಡಿರ್ತಕ್ಕಂಥ ಬಸವಣ್ಣನವರು ಯಾವ ಜಾತಿ ಮತ ಏನೂ ಇಲ್ಲದೇನೆ ಸಮಾನತೆಯ ಆ, ಎಲ್ಲ ಜಾತಿಗೆ ಸಮಾನ ಹಕ್ಕುಗಳನ್ನು ಕೊಟ್ಟು ಸಮಾನತೆಯಿಂದ ನೋಡ್ಕೊಬೇಕಂತ ಸಾರಿದ ಮಹಾಕ್ರಾಂತಿಯೋಗಿ ಬಸವಣ್ಣನವರು ಕ- ಬಸವ ಕಲ್ಯಾಣದಲ್ಲಿ ಕಲ್ಯಾಣ ಮಂಟಪವನ್ನ ತಯಾರು ಮಾಡಿ ಆ, ಮ- ಎಲ್ಲ ಅರವತ್ತ್ ಮೂರು ರತ್ನಗಳನ್ನ ಅಲ್ಲಿ ಕೂಡಿಸಿ ಪ್ರತಿಯೊಂದು ಜಾತಿಗೆ ಮತ್ತು ಪ್ರತಿಯೊಂದು ಸಮುದಾಯಕ್ಕೆ ಒಬ್ಬೊಬ್ಬರನ್ನ ಸಂತರನ್ನಾಗಿ ಮಾಡಿ ಲಿಂಗವನ್ನು ಕಟ್ಟಿ ಸಮಾನತೆಯನ್ನು ಉಳಿಸಿಕೊಂಡು ಹೋಗಲಿಕ್ಕ ಬಸವಣ್ಣನವರು ಮಾಡಿರ್ತಕ್ಕಂಥ ಈ ಕಾರ್ಯಗಳು ಸರ್ವಕಾಲಕ್ಕೂ ಮುಂದಿನ ದಿನಗಳಿಗೂ ಸಮಾನತೆಯನ್ನು ಉಂಟು ಮಾಡ್ತದ. ಬಸವಣ್ಣನವರ ತತ್ವಗಳನ್ನ ವಚನಗಳಂತೆ ನಾವು ಪಾಲಿಸ್ಕೊಂಡು ಹೋಗೋಣ. ಸಮಾಜದಲ್ಲಿ ಸಾಮ್ಯತೆ, ಏಕತೆ, ಭಾವೈಕ್ಯತೆಯನ್ನು ಮೂಡಿಸುವಂತ ಕ್ರಾಂತಿಯೋಗಿ ಬಸವಣ್ಣನವರಿಗೆ.
ವಿನಾಯಕ್ ಕಾಕಣಿಕೆ ಅಂತ ನಾವು ವಿಜಯಪುರ ಜಿಲ್ಲೆಯಿಂದ ನಗರದಿಂದ ಇಲ್ಲಿ ಬಂದಿದ್ದೇವೆ ನಮ್ಮ ಸ್ನೇಹಿತರೊಡಗೂಡಿ ಶ್ರಾವಣ ಮಾಸದ ಪ್ರಯುಕ್ತ. ಭಕ್ತಿ ಭಂಡಾರಿ, ಸಾಮಾಜಿಕ ಹೋರಾಟಗಾರರು, ಸಮಾಜದ ಕಳಕಳಿಯುವಂತಹ ಹನ್ನೆರಡನೇ ಶತಮಾನದ ಭಕ್ತಿ ಭಂಡಾರಿ ಎನಿಸಿದಂತಹ ಬಸವಣ್ಣವರು ಈ ಸಮಾಜದಲ್ಲಿ ಆಗಿನ ಕಾಲದಂಥ ಅನಿಷ್ಟ ಪದ್ಧತಿಗಳನ್ನು, ಜಾತಿ ಪದ್ಧತಿ ಆಗಿರ್ಬೋದು, ಅಂತರ್ಜಾತಿ ವಿವಾಹಗಳಾಗಿರ್ಬೋದು, ಅವುಗಳನ್ನೆಲ್ಲ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡಿಕೊಳ್ಳಲು ಜನರಿಗೆ ಕರೆ ನೀಡಿದರು. ಅವರು ಲಿಂಗ ಧಾರಣೆಯನ್ನು ಮಾಡಿಬಿಟ್ಟು ಲಿಂಗನೇ ಸರ್ವ ಲಿಂಗಾತ್ಮಕ ಅಂದರೆ ನಮ್ಮ ಶಿವನೇ ಪರಮ ಪೂಜ್ಯ, ಅವನಿಗಿಂತ ಬೇರೆ ಯಾರೂ ಇಲ್ಲ ಎಂಬಂಥ ಮಾಹಿತಿಯನ್ನು ನೀಡಿದರು. ಅವರು ಆಗಿನ ಕಾಲದಲ್ಲಿ ಇಂದಿನ ಸಂವಿಧಾನದ ಒಂದು ರೀತಿಯಲ್ಲಿಯೇ ಅನುಭವ ಮಂಟಪ ಎಂಬಂತಹ ಸಂಸತ್ತನ್ನು, ಜಗತ್ತಿನ ಪ್ರಪ್ರಥಮ ಸಂಸತ್ತನ್ನು ಮಾಡಿದರು. ಅದರ ಅದರಲ್ಲಿ ಎಲ್ಲ ಜನಾಂಗದ ಜಾತಿಯವರ ಜಾತಿಯವರಿಗೆ ಒಂದು ತಮ್ಮ ಸೆಲ್ಫ್ ಎಕ್ಸ್ಪ್ರೆಷನ್ ಅಂತ ಅಂತೀವಲ್ಲ, ಸ್ವ ಕಲಿಕೆ, ಸ್ವ ಅಭಿವ್ಯಕ್ತಿಯ ಬಗ್ಗೆ ಬಹಳಷ್ಟು ಮಾಹಿತಿ ನೀಡಿದರು. ಅದರಿಂದ ಬಹಳಷ್ಟು ಒಂದು ಜಗತ್ತಿಗೆ ಕಲ್ಯಾಣವಾಗಿದೆ. ಇವತ್ತು ನಾವು ನೀವೆಲ್ಲ ಇಷ್ಟು ಚಂದವಾಗಿರ್ಬೇಕಾದ್ರೆ ಬಸವನವರ ಕಾರಣ ಅಂತ ಹೇಳಿ ಇಷ್ಟಪಡ್ತೇನೆ.
ಇವನಾರವ ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ. ಕೂಡಲ ಸಂಗಮ ದೇವಯ್ಯ, ನಿಮ್ಮ ಮನೆಯ ಮಗನೆಂದೆಣಿಸಯ್ಯ.
ಕೂಡಲ ಸಂಗಮದಲ್ಲಿ ಬಸವ ಜಯಂತಿ ಮತ್ತು ಮಕರ ಸಂಕ್ರಾಂತಿಯನ್ನು ಅತಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದಿಷ್ಟು ಕೂಡಲ ಸಂಗಮ ಕ್ಷೇತ್ರದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಮತ್ತೊಂದು ವಿಡಿಯೋದೊಂದಿಗೆ ಮುಂದೆ ಸಿಗೋಣ. ನಮಸ್ಕಾರ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ kudala sangama deva. Kudala Sangama Deva.